ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಡಚಣ ಮರಡಿಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜನ್ ಜಯಂತಿಯನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತ ಹಿರಿಯರು, ಮಾರ್ಗದರ್ಶಕರು ಆದ ಮುಖ್ಯ ಗುರುಗಳಾದ ಶ್ರೀ ಎಂ ಕೆ ಉಮರಾಣಿ ಗುರುಗಳೇ ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗುರುಮಾತೆಯರೇ, ಗುರುಗಳೇ ಹಾಗೂ ನನ್ನ ಮುದ್ದಿನ ಪುಟಾಣಿ ಮಕ್ಕಳೇ, ಛತ್ರಪತಿ ಶಿವಾಜಿ ಮಹಾರಾಜರು ಮಹಾರಾಷ್ಟ್ರದ ಶಿವನೇರಿ ದುರ್ಗದಲ್ಲಿ ಹದಿನಾರು ನೂರ ಇಪ್ಪತ್ತೇಳು ಫೆಬ್ರವರಿ ಹತ್ ಹತ್ತೊಂಬತ್ತರಂದು ಜನಿಸಿದರು. ತಂದೆ ಶಹಾಜಿ ಭೋಸ್ಲೆ, ತಾಯಿ ಜೀಜಾಬಾಯಿ. ಇವರ ಉದರದಲ್ಲಿ ಜನಿಸಿದ ಈ ಬಾಲಕ ಬಾಲಕನಾಗಿದ್ದಾಗ ಆ ಮಗುವಿಗೆ ತಾಯಿ ಜೀಜಾಬಾಯಿ ಏನ್ ಮಾಡ್ತಾ ಇದ್ದಳು ಅಂದ್ರೆ, ವೀರರ ಶೂರರ ಕಥೆಗಳನ್ನ ಹೇಳ್ತಾ ಇದ್ರು. ರಾಮಾಯಣ, ಮಹಾಭಾರತ ಇಂತಹ ಮೌಲ್ಯಾಧಾರಿತ ಕಥೆಗಳನ್ನ ತಾಯಿ ಬಾಲ್ಯದಲ್ಲಿದ್ದಾಗ ಮಗುವಿಗೆ ಹೇಳ್ತಾ ಇದ್ರು. ತಂದೆ ಶಹಾಜಿ ಬಿಜಾಪುರ ಸುಲ್ತಾನರಲ್ಲಿ ನೌಕರಿ ಮಾಡ್ತಾ ಇದ್ರು. ಈ ಮಗುವಿನ ಶಿಕ್ಷಣಕ್ಕಾಗಿ ಶಿವನೇರಿ ದುರ್ಗದಿಂದ ಜೀಜಾಬಾಯಿ ಶಿವಾಜಿಯನ್ನು ಕರೆದುಕೊಂಡು ಪುಣೆಯಲ್ಲಿ ಬಂದು ವಾಸಿಸ್ತಾರೆ. ಅಲ್ಲಿ ಅವರಿಗೆ ಶಿಕ್ಷಣ ಕೊಡ್ತಾರೆ. ಯಾರಿಂದ ಅಂದ್ರೆ ದಾದಾಜಿ ಕೊಂಡದೇವ. ಆ ಗುರುಗಳು ಇವರಿಗೆ ಕತ್ತಿ ವರಸೆ, ಕುದುರೆ ಸವಾರಿ ಮುಂತಾದ ವಿದ್ಯೆಗಳನ್ನ ಈ ಬಾಲ್ಯದಲ್ಲಿ ಮಗುವಿಗೆ ಕಲಿಸ್ತಾರೆ ಶಿವಾಜಿಗೆ. ಮುಂದೆ ಬೆಳೀತಾ ಹೋದಾಗ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ತಾಯಿ ಕಲಿಸಿದ, ಅದಕ್ಕೆ ಹೇಳ್ತಾರೆ ನೋಡ್ರಿ, ಮನೆಯ ಮೊದಲ ಪಾಠಶಾಲೆ, ತಾಯಿಯ ಮೊದಲು ಗುರು ಅಂತ. ತಾಯಿ ಗುರುವಾಗಿ ಏನು ಧೈರ್ಯದ ಶೂರರ ವೀರರ ಕಥೆಗಳು ಹೇಳ್ತಾ ಇದ್ರಲ್ಲ, ಆ ಕಥೆಯಂತೆ ಮಗು ಬೆಳೆದ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಅನೇಕ ಕೋಟೆಗಳನ್ನ, ಅನೇಕ ರಾಜ್ಯಗಳನ್ನ ಸೋಲಿಸಿ ರಾಜ್ಯಗಳನ್ನ ಗೆದ್ದ.
ಮುಂದೆ ಹದಿನಾರುನೂರ ನಲವತ್ತರಲ್ಲಿ ಮದುವೆ ಆಯಿತು. ಇವರಿಗೆ ಇಬ್ಬರು ಮಕ್ಕಳು, ಶಂಭಾಜಿ, ರಾಜಾರಾಮ್. ಇವರು ಕೂಡ ಶೂರರು. ಶಿವಾಜಿ ಮಹಾರಾಜರು ಮುಂದೆ ಹದಿನಾರುನೂರ ಎಪ್ಪತ್ನಾಲ್ಕರಲ್ಲಿ ತಾಯಿ ಒಂದು ಮಾತನ್ನ ಕೇಳಿದಳು, ಮಗು ನಿನ್ನಿಂದ ಏನೂ ನಾನು ಬಯಸೋದಿಲ್ಲ, ಕೊಂಡಾಣ ದುರ್ಗವನ್ನ ಆ ದುಷ್ಟ ಔರಂಗಜೇಬ ಆಳ್ತಾ ಇದ್ದ, ಅವನನ್ನ ಸೋಲಿಸಿ ಆ ಕೊಂಡಾಣ ದುರ್ಗವನ್ನ ನನಗೆ ಏನು ಕೊಡ್ಬೇಕು, ನನಗೆ ದಕ್ಷಿಣೆಯಾಗಿ ಕೊಡ್ಬೇಕಂತೇಳಿ ಮಾತನ್ನ ಹೇಳ್ತಾನೆ. ಅದನ್ನ ಅರಿತ ಶಿವಾಜಿ ಮುಂದೆ ದೊಡ್ಡವನಾದ ಮೇಲೆ ಆ ಕೊಂಡಾಣ ದುರ್ಗವನ್ನ ಗೆದ್ದು ತಾಯಿಗೆ ದಕ್ಷಿಣೆಯಾಗಿ ಕೊಡ್ತಾನೆ. ಹದಿನಾರುನೂರ ಎಪ್ಪತ್ನಾಲ್ಕರಲ್ಲಿ ರಾಯಗಢದಲ್ಲಿ ಶಿವಾಜಿಗೆ ಪಟ್ಟಾಭಿಷೇಕ ಆಯಿತು. ಆಗಲೇ ಅನೇಕ ರಾಜಗಳನ್ನ ಗೆದ್ದಿದ್ದರು. ಅವ್ರಿಗೆ ಇನ್ನೊಬ್ಬರು ಗುರುಗಳಿದ್ದರು, ಅವರು ರಾಮದಾಸರು ಅಂತೇಳಿ. ಆ ರಾಮದಾಸರು ಬಂದರು. ಬಂದು ಪಟ್ಟಾಭಿಷೇಕ ಮಾಡುವಾಗ ಅವನಿಗೆ ಕಿರೀಟ ಇಟ್ಟವರೇ ರಾಮದಾಸರು. ಆಗ ಗುರುವಿನ ಆಶೀರ್ವಾದ ಪಡೆದು ಮುಂದೆ ಅನೇಕ ರಾಜ್ಯಗಳನ್ನ ಗೆಲ್ತಾ ಹೋದ ಶಿವಾಜಿ. ಒಂದು ದಿನ ಏನಾಯ್ತಂದ್ರೆ, ಹೀಗೆ ರಾಜ್ಯವನ್ನ ಗೆಲ್ತಾ ಹೋದಾಗ ದಾರಿಯಲ್ಲಿ ಕತ್ತಲಾಗ್ತಾ ಬಂತು, ದಾರಿ ತಪ್ಪಿಬಿಡ್ತು ಬೆಟ್ಟದಲ್ಲಿ. ಆಗ ಎಲ್ಲಿ ಹೋಗಬೇಕು, ಕತ್ತಲಾಗಿ ಬಂತು, ಬಹಳಷ್ಟು ಹಸಿವಾಗಿತ್ತು. ಒಂದು ಚಿಕ್ಕ ಒಂದು ಗುಡಿಸಲು ಕಾಣಿಸುವ ಆ ಅರಣ್ಯದಲ್ಲಿ ಸಣ್ಣ ಒಂದು ದೀಪ ಇತ್ತು. ಇಲ್ಲಿ ಯಾರಾದ್ರೂ ಇರಬಹುದು, ಏನಾದ್ರು ಆಹಾರ ಸಿಗು ಅಂತೇಳಿ ಶಿವಾಜಿ ಅಲ್ಲಿಗೆ ಬಂದ. ಅಲ್ಲಿ ಒಬ್ಬಳ ಅಜ್ಜಿ ಇದ್ರು. ಆ ಮನೆಯಲ್ಲಿ ಅಜ್ಜಿ ಇದ್ರು. ಓಡಿ ಬಂದ ಅಜ್ಜಿ, ಏನಾದ್ರೂ ನನಗೆ ಸ್ವಲ್ಪ ಆಹಾರ ಕೊಡ್ತೀಯಾ ಅಂತ ಕೇಳಿದ. ಬಾಪ ಮಗು ಅಂತ ಹೇಳಿ ಒಳಗಡೆ ಬಂದ. ಬಹಳ ಹಸಿವಾಗಿತ್ತು. ಅಜ್ಜಿ ಏನ್ ಮಾಡಿದಳು, ಬಿಸಿ ಬಿಸಿ ಅನ್ನ ಮಾಡಿದಳು. ಅನ್ನ ನೀಡಿದಳು. ಬಹಳ ಹಸಿವಾಗಿತ್ತು. ಗಡಿಬಿಡಿಯಿಂದ ಗಡಿಬಿಡಿಯಿಂದ ಏನ್ ಮಾಡ್ತಿದ್ದ, ಊಟ ಮಾಡುವಾಗ ಬಾಯಿ ಸುಡ್ತೈತ, ಅರ್ಧ ಕೆಳಗೆ ಅರ್ಧ ಬಾಯಿಯಲ್ಲಿ. ಅಜ್ಜಿ ಹೇಳಿದಳು, ಏನಪ್ಪಾ ನೀನು ಕೂಡ ಶಿವಾಜಿಯನ್ನು ಮಾಡ್ತಾ ಇದ್ದಿಲ್ಲ ಅಂತಂದು. ಅಜ್ಜಿಗೆ ಶಿವಾಜಿಯನ್ನು ಗೊತ್ತಿರ್ಲಿಲ್ಲ, ಯಾರೋ ಒಬ್ರು ಇರಬಹುದು ಅಂತ ಯಾರೋ ಒಬ್ರು ಸೈನಿಕ ಇರ್ಬೋದು ತಿಳಿದಿದ್ರು. ಅಜ್ಜಿ ಏನ್ ಮಾಡಿದ್ರು, ನೀನು ಶಿವಾಜಿ ಮಹಾರಾಜನಂಗ ಏನ್ ಮಾಡ್ತಾ ಇದ್ದಿ, ಗಡಬಡಿ ಮಾಡ್ತಾ ಇದ್ದಿ.
ಶಿವಾಜಿ ಮಹಾರಾಜ ಅಂದ, ಅಜ್ಜಿ ಒಂದು ನಮಗ ನೀತಿ ಪಾಠ ಹೇಳಿದ್ರಲ್ಲ, ಹೆಂಗ ಅಜ್ಜಿ ಅಂತ ಕೇಳಿದಳು. ಶಿವಾಜಿ ಹೆಂಗ? ಇಲ್ಲ, ಸಣ್ಣ ಸಣ್ಣ ಕೋಟೆಗಳನ್ನ ಗೆದ್ದು ದೊಡ್ಡ ಕೋಟೆ ಗೆಲ್ಲಬೇಕು. ಅವ ಏನ್ ಮಾಡ್ತಾನ, ಸಣ್ಣ ಸಣ್ಣ ಬಿಟ್ಟನ ದೊಡ್ಡ ಕೋಟೆಯನ್ನ ಗೆದ್ದಾಕೊಂಟಾನ. ನೀನು ಹಂಗ ಮಾಡಾಕತ್ತಿದ್ದಿ. ಸಾವಕಾಶ ಅನ್ನ ಆರಿದಾಗ ನೀವು ಊಟ ಮಾಡ್ತಾ ಇಲ್ಲ, ಗಡಿಬಿಡಿಯಿಂದ ಅನ್ನ ಕೆಳಗೆ ಅರ್ಧ ಹೊಟ್ಟೆಯಲ್ಲಿ ಹೋಗ್ತಾ ಇದೆ, ಆ ರೀತಿ ಮಾಡ್ತಾ ಇದ್ದೆ ಅಂತೇಳಿ ಅಜ್ಜಿ ಹೇಳಿದಳು. ಶಿವಾಜಿ ಅನ್ನಿಸ್ತು, ಇದನ್ನು ಸತ್ಯವಾದ ಮಾತಾ ಇದೆ. ಅವಾಗ ಗೊತ್ತಾಯ್ತು, ನಾನು ಗೆಲ್ಲಬೇಕಾಗಿದ್ದೇನು, ಸಣ್ಣ ಸಣ್ಣ ರಾಜನ ಗೆದ್ದು ದೊಡ್ಡ ರಾಜ ಗೆಲ್ಲಬೇಕು ನಾನು. ನೋಡ್ರಿ, ಒಬ್ಬ ರಾಜನಾದರೂ ಕೂಡ ಒಂದು ಅಜ್ಜಿಯ ಮಾತನ್ನ ಕೇಳಬೇಕಾಯ್ತು. ಆದ್ರೆ ಯಾರೋ ಸಣ್ಣವರು ಕೀಳ ಅನ್ನುವಂತ ಮಾತಿಲ್ಲ, ಎಲ್ಲರಿಂದ ಒಂದು ಒಳ್ಳೆ ಉಪದೇಶ ಕೂಡ, ಒಳ್ಳೆ ನೀತಿ ಕೂಡ ನಮಗೆ ಸಿಗುತ್ತದೆ. ಅವೇನು ಬಹಳ ದೊಡ್ಡವಂತ ಅನ್ನುವಾರ, ಎಲ್ಲರಿಂದ ಕಲಿಬೇಕು. ಅದಕ್ಕ ಮೋದಿಜಿಯವರು ನೋಡ್ರಿ, ನೋಟ್ ಬ್ಯಾನ್ ಮಾಡಾಗ ಒಬ್ಬ ಸಾಮಾನ್ಯ ಮನುಷ್ಯ ಹೇಳ್ದ, ಈ ರೀತಿ ಮಾಡಿದ್ರೆ ಈ ಕೋಟಾ ನೋಟೆಲ್ಲ ಹೋಗ್ತಾವ ಅಂತೇಳಿ. ಪ್ರಧಾನಿ ಆದ್ರೂ ಕೂಡ ಸಾಮಾನ್ಯ ಮನುಷ್ಯರ ಮಾತು ಕೇಳಬೇಕು, ಅವರಲ್ಲಿ ಕೂಡ ಒಂದು ಒಳ್ಳೆಯ ನೀತಿ ಮಾರ್ಗ ಇರುತ್ತೆ. ಹೀಗೆ ಶಿವಾಜಿ ಹೇಳಿದರು ರಾಮದಾಸರು, ನೀ ಸರಿಯಾಗಿ ರಾಜ್ಯಭಾರ ಮಾಡ ಅಂತ ಹೇಳಿ ಆಶೀರ್ವಾದ ಮಾಡಿದರು. ಶಿವಾಜಿ ತನ್ನ ರಾಜ್ಯಭಾರ ಮಾಡ್ತಾ ಅನೇಕ ಕೋಟೆಗಳನ್ನ ಗೆದ್ದರು. ಮುಂದೆ ಒಮ್ಮೆ ಏನಾಯ್ತು, ದೊಡ್ಡ ಬರಗಾಲ ಬಿತ್ತು. ಪ್ರಜೆಗಳನ್ನ ನಾವು ಸಂರಕ್ಷಣೆ ಮಾಡ್ಬೇಕಾದ್ರೆ ರಾಜ್ಯರ ಕರ್ತವ್ಯ ಅದು. ಹೆಂಗ್ ಮಾಡ್ಬೇಕು? ಬರಗಾಲ ಬಿತ್ತು, ನೀರಿಲ್ಲ, ಅನ್ನ ಇಲ್ಲ, ಜನರಿಗೆ ಉದ್ಯೋಗ ಇಲ್ಲ, ಬದುಕುದರ ಹೇಗೆ? ಶಿವಾಜಿ ಏನ್ ಮಾಡಿದ, ಎಲ್ಲಾ ಜನರಿಗೆ ಕೆಲಸವನ್ನು ಕೊಟ್ಟ. ಹಡ್ಡೋದು, ಆಮೇಲೆ ಹೊಟ್ಟವನ್ನ ಹಾಕಿ ನೀರು ನಿಲ್ಲಿಸುವಂತ ಕೆಲಸ, ಬೇರೆ ಬೇರೆ ಕೆಲಸವನ್ನು ಕೊಟ್ಟ. ಸ್ವಲ್ಪ ಏನಾಯ್ತು ಶಿವಾಜಿಗೆ, ಸ್ವಲ್ಪ ಅಹಂಕಾರ ಬಂತು. ನಾನೇ ಇಷ್ಟು ಜನರಿಗೆ ಏನ್ ಮಾಡ್ತಾ ಇದ್ದೀನಿ, ಸಲುತ್ತಾ ಇದ್ದೀನಿ, ಅನ್ನವನ್ನ ಕೆಲಸವನ್ನ ಕೊಟ್ಟು ಸಲುತ್ತಾ ಇದ್ದೀನಿ, ಸ್ವಲ್ಪ ಅಹಂಕಾರ ಬಂತು. ಇದು ಯಾರಿಗೆ ಗೊತ್ತಾಯ್ತು? ರಾಮದಾಸರಿಗೆ ಗೊತ್ತಾಯ್ತು. ಇವನ ಅಹಂಕಾರ ಇಲ್ಲಿಗೆ ಏನ್ ಮಾಡೋದು, ಮೊಟಕುಗೊಳಿಸ್ಬೇಕು ತಿಳಿದು ಎಲ್ಲಿ ಬಂದರು? ಶಿವಾಜಿ ಮಹಾರಾಜರ ಆಸ್ಥಾನಕ್ಕೆ ಬಂದರು. ಶಿವಾಜಿ ಓಡೋಡಿ ಬಂದ ತನ್ನ ಗುರು ಹತ್ತಿರ, ಬನ್ನಿ ಗುರುಗಳೇ, ಬನ್ನಿ ಗುರುಗಳೇ ಅಂತೇಳಿ ಬಂದರು. ಅವರಿಗೆ ಸತ್ಕಾರ ಮಾಡಿದರು. ಶಿವಾಜಿ, ದೇಶದಲ್ಲಿ ಬರಗಾಲ ಬಿದ್ದಿದೆ, ಈ ಜನರನ್ನು ಹೇಗೆ ಸಲುತ್ತಾ ಇದ್ದೆ ಅಂತ ಕೇಳಿದರು. ಆಗ ಏನ್ ಹೇಳಿದ್ರು ಶಿವಾಜಿ? ಸ್ವಾಮೀಜಿ, ಇಷ್ಟು ಜನರಿಗೆ ನಾನು ಕೆಲಸ ಕೊಟ್ಟು ಏನ್ ಕೊಡ್ತಾ ಇದ್ದೀನಿ? ಅನ್ನ ಹಾಕ್ತಾ ಇದ್ದೀನಿ, ಇಷ್ಟು ಜನರಿಗೆ ಸಲುತ್ತಾ ಇದ್ದೀನಿ ಅಂತ ಹೇಳಿದರು. ಇವನ ಅಹಂಕಾರ ಸ್ವಲ್ಪ ಇಳಿಸ್ಬೇಕಂತೇಳಿ ಶಿವ ಏನ್ ಮಾಡಿದ್ರು ರಾಮದಾಸರು, ಶಿವಾಜಿ ಇಲ್ಲಿ ಬಾ ಅಂತ ಕರ್ಕೊಂಡು ಹೋದ್ರು. ಕೆಲಸ ಮಾಡ್ತಿದ್ರಲ್ಲ, ಯಾರ ಮಣ್ಣಾಗಿಯವರು ಮಣ್ಣಾಗಿತ್ತಿದ್ರು, ಬಂಡೆ ಹೊಡೆಯೋರು ಬಂಡೆ ಹೊಡಿತಿದ್ರು, ಎಲ್ಲ ಕೆಲಸ ಮಾಡ್ತಿದ್ರು. ಆ ಬಂಡೆ ಹೊಡೆಯನ ಕಡೆ ಹೋದ್ರು. ದೊಡ್ಡ ಬಂಡೆ ಇತ್ತು. ಅವ ಏನ್ ಮಾಡಿದ, ಆ ಬಂಡೆಯನ್ನು ಒಡೆದ, ಒಳಗಿನಿಂದ ಒಂದು ಕಪ್ಪೆ ಜಿಗಿದು ಬಂತು ಹೊರಗಡೆ. ಸ್ವಲ್ಪ ನೀರ ಅಲ್ಲಿದ್ದು ಕಲ್ಲಿನ ಒಳಗಡೆ.
ಶಿವಾಜಿ ಕೇಳಿದ ರಾಮದಾಸರು, ಶಿವಾಜಿ, ಈ ಕಲ್ಲಿನೊಳಗೆ, ಈ ಬಂಡೆಯೊಳಗೆ ಈ ಕಪ್ಪೆಗೆ ನೀರು ಆಹಾರ ಕೊಟ್ಟವರು ಯಾರು? ಇಷ್ಟೇ ಸೂಕ್ಷ್ಮ ಕೇಳಿದಾಗ ಶಿವಾಜಿ ಅಹಂಕಾರ ಕರಿಗೆ ನೀರಾಯಿತು. ತಪ್ಪಾಯ್ತು ಸ್ವಾಮೀಜಿ ಅಂತೇಳಿ ಆ ಗುರುಗಳಿಗೆ ಕಾಲಿಗೆ ನಮಸ್ಕರಿಸಿದರು. ನೀನು ಕೊಡಂಗಿಲ್ಲ, ನಿನಗೊಬ್ಬ ಅವನು ಭಗವಂತ ಕೊಡ್ತಾನ, ಭಗವಂತ ಕೊಟ್ಟಾಗ ನೀನು ಇವ್ರಿಗೆ ಕೊಡ್ತಿ, ನೀನು ಕೊಟ್ಟಂಗಾಗಿಲ್ಲ, ಎಲ್ಲರನ್ನ ಸಲುವ ಆ ಭಗವಂತ, ನಮ್ಮಿಂದ ಏನು ಅಲ್ಲ, ಆ ಭಗವಂತ ಸಲುತ್ತಾನ ಅಂದಾಗ ಶಿವಾಜಿಯ ಅಹಂಕಾರ ಏನಾಯ್ತು? ಹೋಗ್ಬಿಡ್ತು. ಇನ್ನೊಮ್ಮೆ ಏನ್ ಮಾಡಿದ್ರು, ಶಿವಾಜಿ ತನ್ನ ಆಸ್ಥಾನದಲ್ಲಿ ಸಿಂಹಾಸನ ಮೇಲೆ ಕೂತು ಸಭೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ರಾಮದಾಸರು ಬಂದ್ರು. ದೂರದಿಂದ ನಾಲ್ಕೈದು ಜನ ಭಿಕ್ಷುಕ ಬಂದ್ರು. ಶಿವಾಜಿ ನೋಡಿ ಏನ್ ಮಾಡಿದ್ರು, ನನ್ನ ಗುರು ಬಂದ್ರಂತೇಳಿ ಇಲ್ಲಿಂದ ಓಡೋಡಿ ಹೋದ್ರು. ಓಡಿ ಹೋಗಿ ಅವ್ರಿಗೆ ಕರೆದುಕೊಂಡು ಬಂದು ಸತ್ಕರಿಸಿದರು. ಅವರು ಬಂದಿದ್ದು ಭಿಕ್ಷೆಗೆ. ಸತ್ಕರಿಸಿದರು, ಎಲ್ಲ ಮಾಡಿದರು. ಮುಂದೆ ಅವ್ರಿಗೆ ಬೀಳ್ಕೊಟ್ರು. ಅವ್ರ ಜೊತೆ ಇದ್ದವ್ರು ಕೇಳಿದರು, ಸ್ವಾಮೀಜಿ ನಿಮಗೆ ನಿಮ್ಮ ಶಿಷ್ಯ ಅಂತ ಹೇಳ್ತೀರಿ, ನಿಮ್ಗೆ ಏನೋ ಭಿಕ್ಷೆ ಕೊಡ್ಲಿಲ್ಲಲ್ಲ? ಇಲ್ಲ, ಕೊಟ್ಟಿದಾನ. ಏನು ಕೊಟ್ಟಿಲ್ಲ? ಏನೂ ಇಲ್ಲಲ್ಲ. ಇಲ್ಲ, ನನ್ನ ಜೋಳಿಗೆ ಹಾಕಿದ ಅಂತೇಳಿ ಜೋಳಿಗೆ ಒಳಗೊಂದು ಚೀಟಿ ಬರೆದು ಹಾಕಿದ್ರು ಶಿವಾಜಿ ಮಹಾರಾಜರು. ಮುಂದ್ಗಡೆ ಹೋದರು, ದೊಡ್ಡ ಗಿಡದ ಕೆಳಗೆ ಕೂತ್ಕೊಂಡ್ರು. ರಾಮದಾಸರು ಜೊತೆ ಬಂದವರೆಲ್ಲರೂ ಏನು ಕೊಟ್ಟಿದ್ರು ನೋಡಿದ್ರು, ಒಂದು ಚೀಟಿ ಬರೆದು ಇಡೀ ರಾಜ್ಯವನ್ನೇ ಬರೆದು ಕೊಟ್ಟಿದ್ರು. ಶಿವಾಜಿ ಮಹಾರಾಜರು ಇಡೀ ತಮ್ಮ ಸಾಮ್ರಾಜ್ಯವನ್ನು ಬರೆದು ಕೊಟ್ಟಿದ್ರು. ಅವಾಗೆಲ್ಲ ಗಾಬರಿ ಆದ್ರು. ರಾಮದಾಸರಂದ್ರು, ನಡಿ ಹೋಗೋಣ ಅಲ್ಲಿ ಅಂದ್ರು. ಶಿವಾಜಿ, ನಾನು ಒಬ್ಬ ಭಿಕ್ಷೆ ಬೇಡುವ, ನೀ ಎಲ್ಲ ನಿನ್ನ ರಾಜ್ಯವನ್ನು ನನಗೆ ಕೊಟ್ಟು ನೀ ಏನು ಮಾಡುವ ಅಂತ ಕೇಳಿದ್ರು. ಗುರುಗಳೇ, ನಿಮ್ಮ ಜೊತೆ ನಾನು ಭಿಕ್ಷೆ ಬೇಡ್ತೀನಿ ಅಂದ್ರು. ಆಯ್ತು ಬಾ ಅಂದ್ರು. ಶಿವಾಜಿ ಹೋದ್ರು. ರಾಜನ ವೇಷಭೂಷಣದಲ್ಲಿ ಭಿಕ್ಷೆ ಬಿಡು ಸಾಧ್ಯನ? ಬೇಡಿದ್ರೆ ಯಾರು ಭಿಕ್ಷೆ ಕೊಡ್ತಾರ? ಕೊಡ್ತೀರಾ ನೀವು? ನಿನಗೇನ್ ಕಡಿಮೆ ಆಗ್ಯದ, ನಿನಗೇನ್ ದಾಡಿ ಆಗ್ಯದ, ಹೋಗಂತೀರಿ ನೀವು. ಮನೆಗೆ ಹೋಗಿ ತನ್ನ ವೇಷವನ್ನು ತೆಗೆದು ಭಿಕ್ಷುಕನ ವೇಷ ಹಾಕಿ ನಡ್ರಿ ಗುರುಗಳಂದ್ರು. ಗುರುಗಳ ಜೊತೆ ಭಿಕ್ಷಾ ಬೀಳಕ್ ಹೋದ್ರು. ಅವಾಗ ಹೇಳಿದ್ರು, ರಾಮದಾಸ, ನಾನ್ ನಿನ್ನ ರಾಜ್ಯ ತಗೊಂಡು ನಾನೇನು ಮಾಡ್ಲಿ, ನೀ ಭಿಕ್ಷಾ ಬೇಡುವುದು ಬೇಡ, ಇಡೀ ರಾಜ್ಯ ನಿನಗೇ ಇರ್ಲಿ, ನೀನು ರಾಜನಾಗಿ ರಾಜ್ಯಭಾರ ಮಾಡು ಅಂತೇಳಿ ಆ ರಾಮದಾಸರು ಅವನಿಗೆ ರಾಜ್ಯವನ್ನು ವಾಪಸ್ ಕೊಡ್ತಾರೆ. ಇದರ ಅರ್ಥ ಏನ್ರಿ? ಗುರುವಿನ ಮೇಲೆ ಎಷ್ಟು ಭಕ್ತಿ, ಗೌರವ, ಶ್ರದ್ಧೆ, ಇದು ಮೆಚ್ಚುವಂಥದ್ದು. ಅಂತ ಬರೇ ಒಬ್ಬರು ಶೂರ, ವೀರ, ಧೀರ ಅಷ್ಟೇ ಅಲ್ಲ, ಅವರಲ್ಲಿ ಏನೈತಂದ್ರೆ ದೇಶ ಪ್ರೇಮ ಇತ್ತು, ದೇಶಭಕ್ತಿ ಇತ್ತು, ಸ್ತ್ರೀಯರಿಗೆ ಗೌರವ ಕೊಡುವಂತ ದೊಡ್ಡ ಮನೋಭಾವ ಇತ್ತು. ಹೀಗಾಗಿ ಅವ್ರು ಏನಾದ್ರು ಛತ್ರಪತಿ ಶಿವಾಜಿ ಮಹಾರಾಜರು ಅಂತ ಅನ್ಸ್ಕೊಂಡ್ರು.
ಅವರಲ್ಲಿ ಅವರಿಂದ ಕಲಿಯೋದು ನಾವಿಷ್ಟೇ: ಧೈರ್ಯ, ಸಾಹಸ, ಪ್ರತಾಪ, ದೂರದೃಷ್ಟಿ, ದೇಶ ಪ್ರೇಮ. ಇವುಗಳನ್ನು ಅವರಿಂದ ಕಲಿಯೋದು. ಆಮೇಲೆ ತಾಯಿ ತಂದೆ ಮೇಲೆ ಇರ್ತಕ್ಕಂಥ ಭಕ್ತಿ, ಗೌರವ ಅವರಿಂದ ಕಲಿಬೇಕು. ಇಂಥವರ ವೀರರ ಶೂರರ ಜನ್ಮದಿನವನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅವರಿರ್ತಕ್ಕಂಥ ಗುಣಗಳನ್ನ ಇವತ್ತಿನ ಕೂಡ ನಾವೆಲ್ಲ ಸ್ಮರಿಸ್ತಾ ಇದ್ದೀವಿ. ಅಂಥವರ ಗುಣಗಳನ್ನ ನಾವು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋದ್ರೆ ಇವರ ಜನ್ಮದಿನ ಆಚರಣೆ ಸಾರ್ಥಕ ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತಾ, ಇಲ್ಲಿವರೆಗೆ ಮಾತನ್ನು ಅವಕಾಶ ಮಾಡ್ತಾ ನಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.